ಹಾಕಿದ್ರೆ ಎಲ್ಲ ಓಡೋಗ್ಬಿಡತ್ತೆ ನೋಡಿ. Sudhakar super support, thank you Sudhakar ಅಣ್ಣ, thank you so much. Mutton sambar ಊಟ ಮಾಡಕ್ಕೆ ಹೋಗಿದ್ದಾರೆ ಹರಿ ಅವರು. ಹರಿ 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 ಕೃಷ್ಣ ಪರಮಾತ್ಮ. ಎಲ್ಲ ಓಕೆ. ಲೈಕ್ ಯಾಕೆ? ಲೈಕ್ ಬೇಡವಾ ಮತ್ತೆ? ಮಧ್ಯಾಹ್ನ ಅಡುಗೆ ಏನು ಸ್ಪೆಷಲ್ ಅಣ್ಣ? ತರಕಾರಿ, ಅನ್ನ ಸಾರು, ಬೇಳೆ ಸಾರು. ಅನ್ನ ಸಾರು ಬೇಳೆ ಸಾರು ಎಲ್ಲ ಒಂದೇ ಅಲ್ಲ? ನಿಮ್ಮದೇ ನೋಡಿ ಸೇನ ಊಟಕ್ಕೆ? ಹಾಯ್ ಸಿಸ್ಟರ್ ಅಂತ ಬಂದರು ಸಾಯಿ ಪರಿಮಿತಿ. ನಾನು ಪ್ಯೂರ್ ವೆಜ್. ಹೌದು, ಶ್ರೀಕೃಷ್ಣ ಪರಮಾತ್ಮ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಓನ್ಲಿ ವೆಜ್ ಅಲ್ವಾ? ಅಕ್ಕೋ ಹೇಳಿ, ಅಕ್ಕ ಹೇಳಿ ತಮ್ಮ. Pure veg. Pin ಮಾಡಿರೋ ಐಡಿಗೆ ಎಲ್ಲರೂ ಗಿಫ್ಟ್ ಕೊಟ್ಟು ಕೊಟ್ಟು ಬನ್ನಿ. ಮನೇಲಿ ಎಲ್ಲ ಆರಾಮಕ್ಕ? ಹ್ಞೂ ತಮ್ಮ, ಎಲ್ಲರೂ ಆರಾಮಿದ್ದಾರೆ ನೋಡು. ನಿಮ್ಮ ಮನೇಲೆಲ್ಲ ಆರಾಮಿದ್ದಾರಾ? ಎಲ್ಲ ಲೈಕ್ ವಾಪಸ್ ತೆಗೆದುಕೊಳ್ಳಿ ಲೈವ್ ಆಗು. ಹೌದಣ್ಣ, ಯಾಕೆ DC ಅಣ್ಣ ಹೀಗೆ ಹೇಳ್ತಿದೀಯಾ? ಇಲ್ಲ, ಆರಾಮ್, ಎಲ್ಲ ಆರಾಮ್. Okay okay. Harish ಏನಾಯ್ತು? ನಮಸ್ಕಾರ. ತಲೆ ಕೆಟ್ಟೋಯ್ತು, ತಲೆ ಚಚ್ಕೊಂತಿದ್ದೀರಾ? ಏನಾಯ್ತು ಏನಾಯ್ತು ಹರಿ? ಹರಿಕೃಷ್ಣ, ಯಾಕೆ ಹರಿ ಅವರು ಆ ಥರ ಮಾಡ್ಕೊತಾ ಇದ್ದಾರೆ? ನೋಡಿ, ನಿಮ್ಮ ಎರಡನೇ ಕಣ್ಣಿಂದ ಸ್ವಲ್ಪ ದಿಕ್ಸೂಚಿ ಹಾಕಿ ನೋಡಿ ಏನಾಗಿದೆ ಇರ್ಬೋದು ಅಂತ. ಸೂಪರ್ ಸಪೋರ್ಟ್ ಅಣ್ಣ, thank you. ಎಲ್ಲ ಒಂದೇ ಸಲ ಜಂಪ್ ಆಗೋ ಒಗ್ಗಟ್ಟಿನಲ್ಲಿ ಬಲವಿದೆ. ಓ ಮೈ ಗಾಡ್, ಒಗ್ಗಟ್ಟಿನಲ್ಲಿ ಬಲವಿದೆ, ಜಂಪ್ ಆಗಕ್ಕಾ? ಗೊತ್ತಿಲ್ಲ ಗೊತ್ತಿಲ್ಲ. ಹರಿಕೃಷ್ಣ ಪರಮಾತ್ಮ, ನಿಮಗೆ ಯಾವ್ದು ತಾನೇ ಗೊತ್ತಿಲ್ಲ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಕೂತಲ್ಲೇ ಏನಾಗ್ತಾ ಇದೆ ಅಂತ ಹೇಳ್ಬೋದು ನೀವು. ಅಂತ ಪವರ್ಫುಲ್ ಏನಿದೆ, ವೆಪನ್ ಇದೆ ನಿಮ್ಮ ಹತ್ರ. ಒಂದು ಫ್ಲೂಟ್ ನುಡಿಸ್ಬಿಡಿ, ಹಾಗೆ ತಂಪಾಗಿ ಹಂಗೆ ನಿದ್ದೆ ಬಂದ್ಬಿಡ್ಬೇಕು, ಅಷ್ಟು ಚೆನ್ನಾಗಿರತ್ತೆ ಕೇಳಕ್ಕೆ. ಎಂತ ಸಾವು ಮರ್ಯ, ಎಂತ ಸಾವು ಮರ್ಯ ಅಯ್ಯಪ್ಪ ದೇವ. ಸುಧಾಕರ್ ಅಣ್ಣ ಸೂಪರ್ ಸಪೋರ್ಟ್. DC ಅಣ್ಣ ಡ್ಯಾನ್ಸ್ ಮಾಡ್ತಾವ್ರೆ ನೋಡಿ ಅಲ್ಲಿ. ಹರಿದು ಹರಿದು ಏನು ಮಾಡಬೇಕು ಮೇಡಮ್ ನಾವು? ಹರಿ ಹರಿ, ಏನು ಹರೀಶ್ ನಿಂದು? ಹರಿ ಹರಿ ಅಂತ ಕರೆದ್ರು ಬೇಜಾರಂತೀಯ, ಹರಿ ಅಣ್ಣ ಅಂದ್ರು ಏನಂತ ಹೇಳಿ ಹೇಳು ನಿನಗೆ. ನಮಸ್ಕಾರ ಅಂತಿದ್ದಾರೆ ಅಣ್ಣ. ಯಾಕೆ ಅಣ್ಣ ನಮಸ್ಕಾರ? ಲೋಕೇಶ್ ಅಣ್ಣ ನಮಸ್ಕಾರ ಎಲ್ಲ ಅನ್ಬೇಡಿ. ಅವರಿಗೆ ಹರಿ ಹರಿ ಅನ್ನೋದು ಕೇಳಿ ಕೇಳಿ ರಿಯಾಕ್ಷನ್ ಬಂತು. ಹೌದೌದು. ನಾನು ಜಂಪ್ ಆಗ್ತಾ ಇದ್ದೀನಿ, ಬಾಯ್ ಬಾಯ್. ಜಂಪ್ ಆಗೋ ಹಾಗಿಲ್ಲ, ನಾನು ಲೈವ್ ಎಂಡ್ ಆಗೋ ತನಕ DC ಅಣ್ಣ ಇರಲೇಬೇಕು. ಜಾಸ್ತಿ ಹರಿದರೆ ಹೊಲಿಗೆ ಹಾಕೋಬೇಕು. ತೊಂದರೆ ಇಲ್ಲ, ನಮ್ಮ ಮನೇಲಿ ಮಿಷಿನ್ ಇದೆ, ನಾನು ಬೇಕಾದ್ರೆ ಸ್ಟಿಚ್ ಮಾಡಿ ಕೊಡ್ತೀನಿ. ಅಯ್ಯೋ ದೇವ್ರಿ.
ಹಾಯ್ ತಿನ್ನಾರ ಮೀರು ದೇವರಾಜ್. ಏನಪ್ಪ, ನನಗೆ ಬರಲ್ಲ, ಓನ್ಲಿ ಕನ್ನಡ. ಹರಿಕೃಷ್ಣ ಅವ್ರು ಏನು ಹೇಳ್ತಿದಾರೆ ಒಂಚೂರು ಹೇಳು. ತಿನ್ನಾರ ಮೀರು ಅಂದರೆ ಏನು ಅರ್ಥ? ನಿನಗೆ ಬರುತ್ತಾ? ಹೌದು, ಹೊಲಿಗೆ ಹಾಕುತ್ತಾರೆ ಮೇಡಮ್. ನಾವೇ ಹರಿಯೋದು, ನಾವೇ ಸ್ಟಿಚ್ ಮಾಡೋದು ನೋಡಿ, ನಾವು ಟೇಲರಪ್ಪ. ಹರಿ ಬ್ರೋ, ನಾವು ಕೂಡ ಟೇಲರೇ. ಇವಾಗ ನಾನು ಜಂಪ್. ಯಾಕೆ ಹರಿಕೃಷ್ಣ, ಬೋರ್ ಆಯ್ತಾ ನಮ್ಮ ಲೈವು? ಹರಿ ಅಂತ ಅನ್ನಲ್ಲ ಬಿಡು. ನನಗೆ ಕೂಡ ಕನ್ನಡ ಬರಲ್ಲ. ಈಗ ಮತ್ತೆ ಹೇಗೆ ಕನ್ನಡ ಬರಲ್ಲ ಅಂತ ಕನ್ನಡದಲ್ಲಿ ಕಮೆಂಟ್ ಹಾಕಿದ್ದೀರಾ ನೀವು? ಹಾಗೆ ಹಾಕಿ. ಕನ್ನಡದಲ್ಲಿ ಮಾತಾಡ್ದಿದ್ರೆ ಹೇಗೆ? ದೇವರಾಜ್ ಬ್ರೋ, ರಾಜ್ ಅಂತ ನೇಮ್ ಇಟ್ಕೊಂಡಿದ್ದೀರಾ, ಕನ್ನಡದಲ್ಲಿ ಕಮೆಂಟ್ ಹಾಕಿ. ಊಟ ಆಯ್ತಾ ನಿಮ್ಮದು ಅಂತ ಕೇಳಿದರು. ಹಾಂ, ಅನ್ಕೊಂಡೆ, ಬಟ್ ಊಟ ಆಗಿಲ್ಲ. ಊಟ ಆಗಿಲ್ಲ, ಊಟ ಆಗಿಲ್ಲ ಅಣ್ಣ, ಊಟ ಮಾಡಬೇಕು. ಎಲ್ಲಿಂದ ಚೇತು ನೀವು? ನಮ್ಮದು murudeshwara, ನಿಮ್ಮದು ಯಾವ ಊರು? ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಊಟ ಆಗಿಲ್ಲ, ಊಟ ಆಗಿಲ್ಲ. ಹ್ಞೂ, ಬೋರೇ ಆಯಿತು. ಯಾಕೆ ಹರಿ, ನಿಂಗೂ ಹರಿ ಅಂತ ಹೇಳಬೇಕಾ ಹೇಳು? ಸಿಕ್ಕಾಪಟ್ಟೆ ಬೋರೇ ಆಯಿತು. ಬೊಗ್ರೆ ಹಣ್ಣು ಕೊಡ್ತೀನಿ, ತಿನ್ಕಂತ ನೋಡು. ಬೊಗ್ರೆ ಹಣ್ಣು ಬೋರೇ ಆಗಲ್ಲ ಅವಾಗ. ನಾನು ತಿಂಡಿನೇ ಮಾಡಿಲ್ಲ. ಯಾಕೆ ಅಣ್ಣ? ಎಲ್ಲ ನಿಮ್ಮ ಆಶೀರ್ವಾದದಿಂದ ನನಗೆ ಕನ್ನಡ ಬರ್ತಿದೆ. ಯಾರಪ್ಪ ಇದು ಐಡಿ ಚೇಂಜ್ ಮಾಡ್ಕೊ ಬಂದಿರೋದು? ಎಲ್ಲ ಸುಳ್ಳು. ಕನ್ನಡ ಬರುತ್ತೆ, ಕನ್ನಡದಲ್ಲಿ ಕಮೆಂಟ್ ಮಾಡಲ್ಲ ನೀವು ಅಷ್ಟೇ. ಯಾರು ಅಂತ.